Sir, ಮತ್ತೆ Dcm ಚರ್ಚೆ ಸ್ಟಾರ್ಟ್ ಆಗಿದೆ.
ಹ್ಞೂ
Dcm ಮಾಡಬೇಕು ಅಂತೇಳಿ.
ಅವ್ರವ್ರು ಸ್ವಂತವಾಗಿ ಏನೋ ಹೇಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಆ, ಇದ್ರೊಳಗೆ ಒಂದು ಹೈಕಮಾಂಡ್ ಅವ್ರು ಕೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಹೈಕಮಾಂಡಿಗೆ ಬಿಟ್ಬಿಡೋಣ. ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು.
ಚುನಾವಣೆ ಸಂದರ್ಭದಲ್ಲಿ ಈ ಥರದ ಈ ಥರದ ಮಾತುಗಳು
ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ಬಿಡ್ರಿ. ಅದು ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ.
ಪಕ್ಷಕ್ಕೆ ಈ ತರದ ಪ್ರತಿ ಒಂದ್ಸಲ ಇದಾದ್ರೆ
ಇಲ್ಲ, ನಿಮಗದು ಪ್ರಾ ಜಾಸ್ತಿ ಅದು ನ್ಯೂಸ್ ಬರ್ತಾ ಇದೆ, ನಮಗೇನು ತೊಂದರೆ ಇಲ್ಲ. ತಗೊಳ್ಳಿ, ನೀವು ಎಷ್ಟು ದಿನಾರ ಹಾಕೇಳ್ರಿ, ಏನು ತೊಂದರೆ ಇಲ್ಲ.
ನಿಮ್ ಸಚಿವರೇ ಹೇಳಿದಾರಲ್ಲ
ಇಲ್ಲ, ಸಚಿವರು ಹೇಳಿದ್ರೆ ಅದೇನು ಭಾಳ ಏನು ಅದೇನು ದೊಡ್ಡ ಕ್ರಿಮಿನಲ್ ಆಕ್ಟಿವಿಟಿನ? ಕೇಳೋ ಹಕ್ಕು ನಮ್ಮ ಪ- ಪಕ್ಷದೊಳಗಿರ್ತದೆ, ತೀರ್ಮಾನ ಕೊಡೋ ಹಕ್ಕು ಹೈಕಮಾಂಡಿಗೆ ಇರ್ತದೆ. ಅದು ನಿಮ್ಮ ಕೈಯಲ್ಲೂ ಇಲ್ಲ, ನನ್ನ ಕೈಯಲ್ಲೂ ಇಲ್ಲ, ಬಿಟ್ಬಿಡ್ರಿ ಅದನ್ನ.
ಸರ್, ಮತ್ತೆ Dcm ಚರ್ಚೆ ಸ್ಟಾರ್ಟ್ ಆಗಿದೆ.
ಹ್ಞೂ
Dcm ಮಾಡಬೇಕು ಅಂತೇಳಿ.
ಅವ್ರವ್ರು ಸ್ವಂತವಾಗಿ ಏನೋ ಹೇಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಆ, ಇದ್ರೊಳಗೆ ಒಂದು ಹೈಕಮಾಂಡ್ ಅವ್ರು ಕೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಹೈಕಮಾಂಡಿಗೆ ಬಿಟ್ಬಿಡೋಣ. ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು.
ಚುನಾವಣೆ ಸಂದರ್ಭದಲ್ಲಿ ಈ ಥರದ ಈ ಥರದ ಮಾತುಗಳು
ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ಬಿಡ್ರಿ. ಅದು ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ.
ಪಕ್ಷಕ್ಕೆ ಈ ತರದ ಪ್ರತಿ ಒಂದ್ಸಲ ಇದಾದ್ರೆ
ಇಲ್ಲ, ನಿಮಗದು ಪ್ರಾ ಜಾಸ್ತಿ ಅದು ನ್ಯೂಸ್ ಬರ್ತಾ ಇದೆ, ನಮಗೇನು ತೊಂದರೆ ಇಲ್ಲ. ತಗೊಳ್ಳಿ, ನೀವು ಎಷ್ಟು ದಿನಾರ ಹಾಕೇಳ್ರಿ, ಏನು ತೊಂದರೆ ಇಲ್ಲ.
ನಿಮ್ ಸಚಿವರೇ ಹೇಳಿದಾರಲ್ಲ
ಇಲ್ಲ, ಸಚಿವರು ಹೇಳಿದ್ರೆ ಅದೇನು ಭಾಳ ಏನು ಅದೇನು ದೊಡ್ಡ ಕ್ರಿಮಿನಲ್ ಆಕ್ಟಿವಿಟಿನ? ಕೇಳೋ ಹಕ್ಕು ನಮ್ಮ ಪ- ಪಕ್ಷದೊಳಗಿರ್ತದೆ, ತೀರ್ಮಾನ ಕೊಡೋ ಹಕ್ಕು ಹೈಕಮಾಂಡಿಗೆ ಇರ್ತದೆ. ಅದು ನಿಮ್ಮ ಕೈಯಲ್ಲೂ ಇಲ್ಲ, ನನ್ನ ಕೈಯಲ್ಲೂ ಇಲ್ಲ, ಬಿಟ್ಬಿಡ್ರಿ ಅದನ್ನ.
ಸರ್, ಮತ್ತೆ Dcm ಚರ್ಚೆ ಸ್ಟಾರ್ಟ್ ಆಗಿದೆ.
ಹ್ಞೂ
Dcm ಮಾಡಬೇಕು ಅಂತೇಳಿ.
ಅವ್ರವ್ರು ಸ್ವಂತವಾಗಿ ಏನೋ ಹೇಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಆ, ಇದ್ರೊಳಗೆ ಒಂದು ಹೈಕಮಾಂಡ್ ಅವ್ರು ಕೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಹೈಕಮಾಂಡಿಗೆ ಬಿಟ್ಬಿಡೋಣ. ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು.
ಚುನಾವಣೆ ಸಂದರ್ಭದಲ್ಲಿ ಈ ಥರದ ಈ ಥರದ ಮಾತುಗಳು
ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ಬಿಡ್ರಿ. ಅದು ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ.
ಪಕ್ಷಕ್ಕೆ ಈ ತರದ ಪ್ರತಿ ಒಂದ್ಸಲ ಇದಾದ್ರೆ
ಇಲ್ಲ, ನಿಮಗದು ಪ್ರಾ ಜಾಸ್ತಿ ಅದು ನ್ಯೂಸ್ ಬರ್ತಾ ಇದೆ, ನಮಗೇನು ತೊಂದರೆ ಇಲ್ಲ. ತಗೊಳ್ಳಿ, ನೀವು ಎಷ್ಟು ದಿನಾರ ಹಾಕೇಳ್ರಿ, ಏನು ತೊಂದರೆ ಇಲ್ಲ.
ನಿಮ್ ಸಚಿವರೇ ಹೇಳಿದಾರಲ್ಲ.
ಇಲ್ಲ, ಸಚಿವರು ಹೇಳಿದ್ರೆ ಅದೇನು ಭಾಳ ಏನು ಅದೇನು ದೊಡ್ಡ ಕ್ರಿಮಿನಲ್ ಆಕ್ಟಿವಿಟಿನ? ಕೇಳೋ ಹಕ್ಕು ನಮ್ಮ ಪ- ಪಕ್ಷದೊಳಗಿರ್ತದೆ, ತೀರ್ಮಾನ ಕೊಡೋ ಹಕ್ಕು ಹೈಕಮಾಂಡಿಗೆ ಇರ್ತದೆ. ಅದು ನಿಮ್ಮ ಕೈಯಲ್ಲೂ ಇಲ್ಲ, ನನ್ನ ಕೈಯಲ್ಲೂ ಇಲ್ಲ, ಬಿಟ್ಬಿಡ್ರಿ ಅದನ್ನ.